ಬಡವರು ಮನೆ ಮಕ್ಕಳು ಬೆಳಿಬೇಕಯ್ಯ ಅಂತ ಯಾರೋ ದೊಡ್ಡವರು ಹೇಳಿದ್ದಾರೆ.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರೆ. ಎಲ್ಲಿ ನಾವು ಬಡವ್ರು ತಗೊಂಬರೋದು? ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಸುಮ್ಮನೆ ಸರ್ಚ್ ಮಾಡಿದೆ ಗುರು, ಗೋಪ್ರೋ ಅದಕ್ಕೆ ಅಮೌಂಟು, ಆ ಅಮೌಂಟು, ಈ ಅಮೌಂಟು ಅಂತ ಅನ್ಕೊಂಡು ನಲವತ್ತೊಂದು ಸಾವಿರ ರೂಪಾಯಿ ಬಿಲ್ಲು. ಸುಮ್ಮನೆ ಏನಕ್ಕೆ? ಮೊಬೈಲ್ ಇದೆ, ನಾನಂತೂ ಯೂಸ್ ಮಾಡಲ್ಲ. ಅಪರೂಪಕ್ಕೆ ಇನ್ಸ್ಟಾಗ್ರಾಮು, ವಾಟ್ಸಪ್ ಯೂಸ್ ಮಾಡ್ತೀನಿ. ಕಾಗಕ್ಕ ಗುಬ್ಬಕ್ಕ, ನೀನು ಯಾರಕ್ಕ? ನನಗೆ ನೋಡಿದ ತಕ್ಷಣನೇ ಒಂದು ಸಾಂಗ್ ನೆನಪು ಬಂತು, colour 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 colour. ಓ ಬಂದ ನೋಡಪ್ಪ ಕೋಟ್ಯಾಧೀಶ ಸಾವ್ಕಾರ. ಏನಪ್ಪೇ ಸಾವ್ಕಾರ ಗುರು ಅವನು. ಅಂಟಿ ಸರ್ಕಲ್ ಅಂಟಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅರ್ಥ ಆಯ್ತು ಅನ್ಸುತ್ತೆ.
ಅರವತ್ತು ಸಾವಿರ ರೂಪಾಯಿ ಲಾಭ ಆರರಿಂದ ಏಳು ತಿಂಗಳು. ಎಷ್ಟು ಹತ್ತು ಕೋಟಿ. ಯಾವ ಊರಣ್ಣ?
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ಮೇಲೆ ಬಂದ ಬಂದ್ಬಿಡ್ತು.
ರೋಡಲ್ಲಿ ಯಾರು ಇಲ್ಲ ಅಂತಂದ್ರೆ ಅಣ್ಣ ರುಬ್ಬಣ, ರುಬ್ಬು ರುಬ್ಬು ರುಬ್ಬು. ಅಣ್ಣ ಪಕ್ಕ ಬೆನ್ನತ್ತಾನೆ. ಬಾ, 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 ಬಾ. ನಮ್ ಬ್ಲಾಕಿ, ಏ ಬ್ಲಾಕಿ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ?
ನಮ್ಮ ಮನೆ ಹಂಗಿನ ಅರಮನೆಯಲ್ಲ.
ನನ್ನ ಮನೆ ಹಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಹುಲ್ಲು ಗುಡಿಸಲೆ ನನ್ನ ಗೆಳತಿ. ಹೊಂಗೆಯ ಮರದಡಿಯ ಹುಲ್ಲು ಗುಡಿಸಲೆ.